ಇವತ್ತು ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಯನ್ನು ನಮ್ಮ ತಾಲೂಕಿನ ಭಾಗದಲ್ಲಿ ಮಾಡ್ತಾ ಇರುವಂಥ ಪರಿಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಈ ಕಾರ್ಯಕ್ರಮದ ಆಯೋಜಕರು ಆದಂಥ ಶ್ರೀತ ಶ್ರೀ ಸಮೃದ್ಧಿ ಮಂಜುಣ್ಣವರು ಜನಪ್ರಿಯ ಶಾಸಕರು ಮುಳಬಾಗಲ್ ತಾಲೂಕು ಅವರ ಒಂದು ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಘನ ಉಪಸ್ಥಿತರಾದಂಥ ಜಿಲ್ಲಾಧಿಕಾರಿಗಳು ಆದಂಥ ಶ್ರೀ ಅಕ್ಕಂ ಪಹಜ್ ಸರ್ ಅವರು ಕೂಡ ಈ ವೇದಿಕೆ ಮೇಲೆ ವೇದಿಕೆ ಮೇಲೆ ಆಶೀನ್ ಆಸೀನರಾಗಿದ್ದಾರೆ ಅವರು ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಅದೇ ರೀತಿಯಾಗಿ ವೇದಿಕೆಯಲ್ಲಿ ಇರುವಂಥ ಎಲ್ಲ ಸಂಘಟನೆಗಳ ವೃಂದ ಸಂಘಗಳ ಅಧ್ಯಕ್ಷರುಗಳು ಮತ್ತು ಸದಸ್ಯರುಗಳು ಮತ್ತು ಇಲಾಖಾವಾರು ಇರುವಂಥ ಅಧಿಕಾರಿಗಳು ಕೂಡ ಎಲ್ಲರೂ ಪ್ರತಿಯೊಬ್ಬರು ಕೂಡ ಇಲ್ಲೆಲ್ಲ ವೇದಿಕೆ ಮೇಲೆ ಎಲ್ಲರೂ ಸೇರಿದ್ದಾರೆ ಅವರೆಲ್ಲರೂ ಕೂಡ ಒಟ್ಟಿಗೆ ನನ್ನ ಒಂದು ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ ಈಗಾಗಲೇ ನಾವು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಜನ್ಮ ದಿನೋತ್ಸವದ ಪ್ರಯುಕ್ತ ದೇಶದಾದ್ಯಂತ ಶಿಕ್ಷಕರ ದಿನಾಚರಣೆ ಆಚರಿಸ್ತೀವಿ ಈ ಒಂದು ಶಿಕ್ಷಕರ ದಿನಾಚರಣೆ ದಿವಸ ಪ್ರತಿಯೊಬ್ಬರು ಕೂಡ ನಾವು ಈ ಶಿಕ್ಷಣ ಕ್ಷೇತ್ರಕ್ಕೆ ಯಾರೆಲ್ಲ ಕೊಡುಗೆ ಕೊಟ್ಟಿದ್ದಾರೆ ಈ ದೇಶದ ಅಭಿವೃದ್ಧಿಯಲ್ಲಿ ಶಿಕ್ಷಕರ ಪಾತ್ರ ಏನು ಅವರ ಕೊಡುಗೆ ಏನು ಅಂತ ಅವರನ್ನು ಗುರುತಿಸಿ ಸನ್ಮಾನಿಸಿ ಅವರಿಗೆ ನಮಗೆ ನಾವೇ ಹಿಮ್ಮೆ ಕೊಡುವಂಥ ಒಂದು ವಿಶೇಷವಾದಂಥ ದಿನ ಇಂಥ ದಿನವನ್ನು ನಾವು ಪ್ರತಿಯೊಬ್ಬರು ತಮ್ಗೆ ತಾವೇ ಬೆನ್ನ ಬೆಣ್ ಶಿಕ್ಷಕರಿಗೆ ಒಂದು ಮೋಟಿವೇಶನ್ ಥರ ತಗೊಂಡು ಈ ದೇಶವನ್ನು ಕಟ್ಟೋ ನಿಟ್ಟಿನಲ್ಲಿ ಈ ಸಮಾಜವನ್ನು ಒಂದು ಉತ್ತಮ ರೀತಿಯಲ್ಲಿ ನಿರ್ಮಾಣ ಮಾಡುವಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡುವಂಥ ಏಕೈಕ ಒಂದು ಏನಾದರೂ ಬೃಂದ ಇದೆ ಅಂತಂದರೆ ಅದು ಶಿಕ್ಷಕರ ಬೃಂದ ಅವರಿಗೆ ನಾನು ನಿಜವಾಗ್ಲೂ ಕೃತಜ್ಞತೆಗಳನ್ನು ತೋರಿಸ್ತೀನಿ ನಮ್ಮ ಮುಳುಬಾಗದ ಮೊನ್ನೆ ಸಾಹೇಬರು ಕೂಡ ಹೇಳ್ತಾಯಿದ್ರು ನಮ್ಮ ಮುಳುಬಾಗಲ್ ತಾಲೂಕಿನಲ್ಲಿ ಈಗ ಕರ್ನಾಟಕ ರಾಜ್ಯದಲ್ಲಿ ಮುರಾರ್ಜಿ ದೇಸಾಯಿ ಮುರಾರ್ಜಿ ಸ್ಕೂಲ್ಗಳಲ್ಲಿ ಏನು ಅರ್ಧ ಭಾಗ ನಮ್ಮ ಮುಳುಬಾಗಲ್ ತಾಲೂಕಿನವರೇ ಇದ್ದಾರೆ ಅಂತ ಹೇಳ್ತಾ ಹೇಳ್ತಾಯಿದ್ರು ಈ ಅರ್ಧ ಭಾಗ ಯಾಕೆ ಹೋದರು ಅಂತಂದರೆ ಅದೆಲ್ಲ ಕಾರಣ ಅದು ಟೀಚರ್ಸ್ಗೆ ಸಲ್ಲಿಸಬೇಕಾಗುತ್ತೆ ಅವರ ಒಂದು ಶ್ರಮದಿಂದಲೇ ಇವತ್ತು ಮುಳುಬಾಗಲ್ ತಾಲೂಕಿನಲ್ಲಿರೋ ಎಲ್ಲರೂ ಕೂಡ ಒಳ್ಳೆ ಒಳ್ಳೆ ಶಾಲೆಗಳಲ್ಲಿ ದಾಖಲಾತಿಗಳನ್ನು ಪಡ್ಕೊಳ್ತಾ ಇದ್ದಾರೆ ಇದೆಲ್ಲ ನಿಮಗೆ ಅಂಥದ್ದು ಈ ದೇಶವನ್ನು ಕಟ್ಟುವಂಥ ಶಕ್ತಿ ನಿಮ್ಮಲ್ಲಿ ಮಾತ್ರ ಇದೆ ಅಂತ ನಾವೆಲ್ಲ ಕೂಡ ಹೆಮ್ಮೆಯಿಂದ ಹೇಳಬೇಕಾಗುತ್ತೆ ಸೊ ಹಾಗಾಗಿ ನಮ್ಮ ಒಂದು ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಒಂದು ಕಿರುಪರಿಚೆಯನ್ನು ನಾನು ಕೂಡ ಹೇಳಬೇಕಾಗುತ್ತೆ ಈ ಒಂದು ತಾಲೂಕಿನಲ್ಲಿ ಈ ಒಂದು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು ಬೆಳೆಸಬೇಕು ಅವುಗಳಿಗೂ ಕೂಡ ಒಂದು ಸಂಪನ್ಮೂಲಗಳನ್ನು ಕೊಡಬೇಕು ಅಲ್ಲಿ ಓದ್ತಾ ಇರುವಂಥ ಬಡ ಕುಟುಂಬದಿಂದ ಬರುವಂಥ ಎಲ್ಲ ಮಕ್ಕಳಿಗೂ ಕೂಡ ಅವಕಾಶಗಳನ್ನು ಕಲ್ಪಿಸಿದಾಗ ಪ್ರತಿಯೊಬ್ಬ ಮಗುವೂ ಕೂಡ ಉತ್ತಮ ನಾಗರಿಕರಾಗುವಂಥ ಒಂದು ಇದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ನಿಟ್ಟಿನಲ್ಲಿ ಎಲ್ಲ ಸರ್ಕಾರಿಗಳ ಶಾಲೆಗಳನ್ನು ಅಭಿವೃದ್ಧಿಪಡಿಸೋ ನಿಟ್ಟಿನಲ್ಲಿ ನಾವು ಕೂಡ ಕೆಲಸ ಮಾಡ್ತಾ ಇದ್ದೀವಿ ಅದರ ಜೊತೆಗೆ ಇಷ್ಟೆಲ್ಲ ಕಾರಣ ಏನಪ್ಪ ಅಂತಂದರೆ ತಾಲೂಕಿನಲ್ಲಿರುವಂಥ ಎಲ್ಲ ಶಿಕ್ಷಕ ಬಳಗದವರು ನಮಗೆ ಅತ್ಯುನ್ನತವಾದಂಥ ಒಂದು ಸಹಕಾರವನ್ನು ನಮಗೆ ಕೊಟ್ಟಿದ್ದಾರೆ ಅವರ ಒಂದು ಸಹಕಾರಕ್ಕೆ ನಾನು ಇದು ನಿಜವಾಗ್ಲೂ ಯಾವಾಗಲೂ ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತಾ ಅವರ ಸಹಕಾರ ಈಗ ಮುಂದೆ ನಮ್ಮಂಥವರಿಗೆ ಬೆಣ್ಣು ಅವರ ಒಂದು ಮುಂದೆ ಕಳಿಸ್ಲಿ ನಾವು ಇನ್ನೂ ಹೆಚ್ಚು ಹೆಚ್ಚಿಗೆ ಮೋಟಿವೇಶನ್ ತಗೊಂಡು ಇನ್ನೂ ಹೆಚ್ಚು ಸರ್ಕಾರಿ ಶಾಲೆಗಳನ್ನ ಉಳಿಸೋ ನಿಟ್ಟಿನಲ್ಲಿ ಅಲ್ಲಿ ಓದಿರುವಂಥ ಮಕ್ ಹೋಗ್ತಾ ಇರುವಂಥ ಮಕ್ಕಳಿಗೆ ಸೌಲಭ್ಯಗಳನ್ನು ಕಳಿಸಿ ಕಲ್ಪಿಸಿಕೊಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನಮಗೆ ಎಲ್ಲ ಸಹಕಾರವನ್ನು ಕೊಟ್ಟಂಥ ಪ್ರತಿಯೊಬ್ಬರಿಗೂ ಕೂಡ ನಾನು ಈ ಕ್ಷಣದಲ್ಲಿ ನೆನೆಸ್ಕೊಳ್ತಾ ಈ ವೇದಿಕೆ ಮೇಲೆ ನಮ್ಮನ್ನು ಕರೆಸಿ ಈ ಎರಡು ಮಾತನ್ನು ಮಾತಾಡಲು ಅವಕಾಶ ಕೊಟ್ಟಂಥ ಎಲ್ಲ ಶಿಕ್ಷಕ ವೃಂದದವರಿಗೆ ಈ ವೇದಿಕೆ ಮೇಲೆ ಇರೋದಂಥ ಎಲ್ಲ ಗುರು ಹಿರಿಯರಿಗೆ ಮಾನ್ಯ ಶಾಸಕರಿಗೂ ಎಲ್ಲರಿಗೂ ಕೂಡ ನಾನು ಶಿರಬಾಗಿ ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಕರ್ನಾಟಕ ಜೈ ಶಿಕ್ಷಕ ಥ್ಯಾಂಕ್ ಯು